ಇನ್ನು ತಾಂತ್ರಿಕ ದೋಷದಿಂದ ಕೆಟ್ಟು ನಿಂತ ನಮ್ಮ ಮೆಟ್ರೋ ಸ್ಥಗಿತ ಹಿನ್ನೆಲೆ ಪ್ರಯಾಣಿಕರ ಪರದಾಟ ಶುರುವಾಗಿದೆ. ಪೀಣ್ಯ ಮೆಟ್ರೋ ನಿಲ್ದಾಣದಲ್ಲಿ ನಮ್ಮ ಮೆಟ್ರೋ ಕೆಟ್ಟು ನಿಂತಿದೆ. ಹೀಗಾಗಿ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಪೀಣ್ಯ ಮೆಟ್ರೋ ಸ್ಟೇಷನ್ ನಲ್ಲಿ ಮೆಟ್ರೋ ಕೆಟ್ಟು ನಿಂತಿರೋದ್ರಿಂದ ಕಳೆದ 1 ಗಂಟೆಯಿಂದ ಕೂಡ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಯಶವಂತಪುರ ಸಿಲ್ಕ್ ಇನ್ಸ್ಟಿಟ್ಯೂಟ್ ತನಕ ಮಾತ್ರ ಸಂಚಾರವಾಗ್ತಾ ಇದೆ. ಸದ್ಯ ಪೀಣ್ಯದಿಂದ ನಾಗಸಂದ್ರಕ್ಕೆ ನಮ್ಮ ಮೆಟ್ರೋ ಸ್ಥಗಿತಗೊಂಡಿದೆ. ಹೀಗಾಗಿ ಮೆಟ್ರೋ ಪ್ರಯಾಣಿಕರು ಅಲ್ಲಿ ಪರದಾಡ್ತಿದ್ದಾರೆ. 1 ಗಂಟೆಯಿಂದ ಕೂಡ ಮೆಟ್ರೋಗಾಗಿ ಕಾಯ್ತಾ ಇದ್ದಾರೆ. ನಮ್ಮ ಮೆಟ್ರೋದಲ್ಲಿ ಇತ್ತೀಚೆಗೆ ಈ ರೀತಿಯ ತಾಂತ್ರಿಕ ದೋಷಗಳಿರ್ಬೋದು, ಕೆಟ್ಟ ನಿಲ್ಲುವಂತಹ ಘಟನೆಗಳಾಗ್ತಾ ಇದ್ದಾವೆ. ಈಗಲೂ ಕೂಡ ಅದೇ ರೀತಿಯ ಸಮಸ್ಯೆ ಆಗಿದೆ. ಏನೋ ತಾಂತ್ರಿಕ ದೋಷ ಇರೋದ್ರಿಂದ ಮೆಟ್ರೋ ಸ್ಥಗಿತಗೊಂಡಿದೆ. ಹಾಗಾಗಿ ಪೀಣ್ಯ ಮೆಟ್ರೋ ನಿಲ್ದಾಣದಲ್ಲಿ ಕೆಟ್ಟ ನಿಂತಿರೋದ್ರಿಂದ ಮೆಟ್ರೋ ಪ್ರಯಾಣಿಕರು ಒಂದಷ್ಟು ಪರದಾಟವನ್ನ ನಡೆಸ್ತಿದ್ದಾರೆ. ಮೆಟ್ರೋವನ್ನೇ ಅವಲಂಬಿತರಾಗಿರುವಂತಹ ಒಂದಷ್ಟು ಪ್ರಯಾಣಿಕರೇನಿದ್ದಾರೆ ಅಲ್ಲೇ ನಿಂತ್ಕೊಂಡು 1 ಗಂಟೆಯಿಂದ ಕೂಡ ಕಾಯ್ತಾ ಇದ್ದಾರೆ. ಈಗ ಸರಿ ಹೋಗುತ್ತೆ, ಆಗ ಸರಿ ಹೋಗುತ್ತೆ ಅಂತ. ಮೆಟ್ರೋ ಸ್ಥಗಿತ ಆಗಿರೋದ್ರಿಂದ ಇನ್ನೂ 2 ಗಂಟೆ ತಾಂತ್ರಿಕ ದೋಷ ಸರಿಪಡಿಸೋದಕ್ಕೆ ಸಮಯ ಬೇಕು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ BMRCL ನಿಂದ ಪ್ರಕಟಗೊಂಡಿರುವಂತಹ ಮಾಹಿತಿ ಇದು. ಇನ್ನು 2 ಗಂಟೆಗಳ ಕಾಲ ಸಮಯ ಬೇಕು ತಾಂತ್ರಿಕ ದೋಷವನ್ನ ಸರಿಪಡಿಸೋದಕ್ಕೆ. ಹಾಗಾಗಿ ನಮ್ಮ ಮೆಟ್ರೋ ಪ್ರಯಾಣಿಕರೇನಿದ್ದಾರೆ, ತುರ್ತು ಕೆಲಸಗಳೇನಾದ್ರೂ ಇದ್ರೆ ಬೇರೆ ವಾಹನಗಳನ್ನ ಏರಿ ಹೋಗ್ಬೇಕಾಗುತ್ತೆ. ಮೆಟ್ರೋವನ್ನೇ ಅವಲಂಬನೆ ಮಾಡಿಕೊಂಡು ನಿಂತ್ಕೊಂಡ್ರೆ ಇನ್ನು 2 ಗಂಟೆಗಳ ಕಾಲ ಕಾಯ್ಬೇಕಾಗುತ್ತೆ. ಹಾಗಾಗಿ ಈಗ ಪೀಣ್ಯ ಮೆಟ್ರೋ ಸ್ಟೇಷನ್ ಅಲ್ಲಿ ಮೆಟ್ರೋ ಕೆಟ್ಟು ನಿಂತಿರೋದ್ರಿಂದ ಯಾವ ಪ್ರಯಾಣಿಕರ ಪ್ರಯಾಣಕ್ಕೂ ಕೂಡ ಈಗ ಸಿಗೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಅಲ್ಲಿರುವಂತಹ ಮೆಟ್ರೋ ಪ್ರಯಾಣಿಕರು ಬೇರೆ ವಾಹನಗಳನ್ನ ಪರ್ಯಾಯವಾಗಿ ಹೋಗ್ಬೇಕಾಗುತ್ತೆ. ಈಗಾಗಲೇ BMRCL ಇಲಾಖೆಯಿಂದ ಮಾಹಿತಿ ಹೊರಬಿದ್ದಿದೆ. ಇನ್ನು 2 ಗಂಟೆಗಳ ತನಕ ಈ ಒಂದು ತಾಂತ್ರಿಕ ದೋಷವನ್ನ ಸರಿಪಡಿಸುವಂತ ಕಾರ್ಯ ನಡೆಯುತ್ತೆ. ಹಾಗಾಗಿ ಏನ್ ಸಮಸ್ಯೆ ಆಗಿದೆ ಅನ್ನೋದನ್ನ ತಿಳ್ಕೊಂಡು ಸಮಸ್ಯೆ ಬಗೆಹರಿಸೋದಕ್ಕೆ ಅಂತ ಒಂದಷ್ಟು ಸಮಯ ಬೇಕು. ಹಾಗಾಗಿ ಮೆಟ್ರೋ ಪ್ರಯಾಣಿಕರಿಗೆ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. 2 ಗಂಟೆಗಳ ತನಕ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸಮಯ ಬೇಕು ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನಮ್ಮ ಮೆಟ್ರೋದಲ್ಲಿ ಈ ತರದ ಸಮಸ್ಯೆಗಳು ಇತ್ತೀಚೆಗೆ ಹೆಚ್ಚಾಗ್ತಾನೆ ಇದಾವೆ. ಅದರಲ್ಲೂ ಕೂಡ ಇವತ್ತು ತಾಂತ್ರಿಕ ದೋಷದಿಂದ ನಮ್ಮ ಮೆಟ್ರೋ ನಿಂತು ಹೋಗಿದೆ. ಇನ್ನು ಎಷ್ಟು ಸಮಯ ಬೇಕಾಗುತ್ತೆ, ಏನ್ ತಾಂತ್ರಿಕ ದೋಷ ಆಗಿದೆ ಅಂತ?
ಹೌದು ಸೌಖ್ಯ, ಕಳೆದ 1 ಗಂಟೆ ಅಂದ್ರೆ ಬೆಳಗ್ಗೆ 10 ಗಂಟೆಗೆ ಅಂತಂದ್ರೆ ಈ ಒಂದು ಪೀಣ್ಯ ಮೆಟ್ರೋ ನಿಲ್ದಾಣದಲ್ಲಿ ಅಂತಂದ್ರೆ ಈ ಒಂದು ಮೆಟ್ರೋ ರೈಲು ಕೆಟ್ಟು ತಾಂತ್ರಿಕ ದೋಷದಿಂದ ಕೆಟ್ಟು ನಿಂತಿರುವಂತದ್ದು. ಏನು ಬೆಳಂಬೆಳಗ್ಗೆ ಆಫೀಸ್ಗೆ ಆಗ್ಲಿ ತಮ್ಮ ತಮ್ಮ ಕೆಲಸಗಳ ನಿಮಿತ್ತವಾಗಿ ಬೇಗ ಹೋಗಿ ಸೇರ್ಕೋಬೇಕು ಅಂತ ಹೇಳಿ ಮೆಟ್ರೋ ಹತ್ತಿದಂತವ್ರಿಗೆ ನಿಜಕ್ಕೂ ಕೂಡ ಇದೊಂದು ಶಾಕ್ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಸಾಕಷ್ಟು ಇತ್ತೀಚಿನ ದಿನಗಳಲ್ಲಂತೂ ಸಾಕಷ್ಟು ಮೆಟ್ರೋಗಳಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಾ ಇರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಇದೀಗ ಅಂತಂದ್ರೆ ಮೆಟ್ರೋ ಅಧಿಕಾರಿಗಳು ಕೂಡ ಅಂತಂದ್ರೆ ಕೆಲವೇ ಹೊತ್ತಿನಲ್ಲಿ ನಾವು ಮೆಟ್ರೋನ ಸರಿಪಡಿಸ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಆದ್ರೆ ಆಫೀಸ್ಗಳಿಗೆ ತೆರಳಬೇಕಾದಂತವ್ರು, ಮೆಟ್ರೋನೇ ನಂಬುದಂತವ್ರಿಗೆ ಇದೀಗ ತುಂಬಾ ತಡವಾಗ್ತಾ ಇದ್ದು, ಆಗ್ಲೇ ಅಂತಂದ್ರೆ ಮೆಟ್ರೋ ಅಧಿಕಾರಿಗಳು ಕೂಡ ಹೇಳಿದ ಹಾಗೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾವು ಮೆಟ್ರೋನ ಮತ್ತೆ ರೆಡಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಇದೀಗ ಮತ್ತೆ 2 ಗಂಟೆಗಳ ಕಾಲ ಮೆಟ್ರೋ ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಇಲ್ಲಿ ಸಮಸ್ಯೆ ಆಗಿರೋದು ಏನು ಅಂತ ಹೇಳಿದ್ರೆ, ಸಾಕಷ್ಟು ಜನ ಪ್ರಯಾಣಿಕರು ಟಿಕೆಟ್ ಅನ್ನ ಪಡೆದು ಒಳಗಡೆ ಎಂಟ್ರಿಯನ್ನು ತೆಗೆದುಕೊಂಡಿರ್ತಾರೆ. ಅಂತವ್ರಿಗೆ ಅಂತಂದ್ರೆ ಇಲ್ಲಿ ಸಮಸ್ಯೆ ಆಗಿರೋದು. ಇನ್ನೊಂದು ಪಾಸ್ ಇರೋರು ಕೂಡ ಅಂತಂದ್ರೆ ಪಾಸ್ ಅನ್ನ ಎಂಟ್ರಿ ಮಾಡಿ ಒಳಗಡೆ ಹೋಗಿರ್ತಾರೆ. ಈಗ ವಾಪಸ್ ಹೊರಗಡೆ ಬಂದ್ರೆ ದುಡ್ಡು ಕೂಡ ಕಟ್ಟಾಗುತ್ತೆ, ಇತ್ತ ದುಡ್ಡು ಕೂಡ ಕಟ್ಟಾಗುತ್ತೆ. ಮೆಟ್ರೋ ಇಂದ ಹೊರಗಡೆನೂ ಹೋಗಕ್ಕಾಗದೆ ಜನ ಅಂತಂದ್ರೆ ಒಳಗಡೆ ಸಿಲುಕಿ ಪರದಾಡ್ತಾ ಇರುವಂತದ್ದು. ಇದೀಗ ಸದ್ಯಕ್ಕೆ ಅಂತಂದ್ರೆ ಯಶವಂತಪುರದಿಂದ ಸಿಲ್ಕ್ ಟೌನ್ ತನಕ ಮಾತ್ರ ಸಂಚಾರ ಇರುವಂತದ್ದು. ಇನ್ನು 2 ಗಂಟೆಗಳಲ್ಲಿ ಅಂತಂದ್ರೆ ಎಲ್ಲ ಸಂಪೂರ್ಣವಾದಂತಹ ಏನ್ ದೋಷ ಆಗಿದೆ ಎಲ್ಲವನ್ನು ಕೂಡ ಅಂತಂದ್ರೆ ಕ್ಲಿಯರ್ ಮಾಡ್ತೇವೆ ಅಂತಕ್ಕಂತಹ ಮಾಹಿತಿಯನ್ನು ಕೂಡ BMRCL ಅಧಿಕಾರಿಗಳು ನೀಡಿರುವಂತದ್ದು. ಸೌಖ್ಯ.
ಮಂಜುನಾಥ್, ಈಗ ಅಲ್ಲಿ ಹೋಗುವಾಗ ಎಂಟ್ರಿಗೆ ಅಂತ ಒಂದಷ್ಟು ಇದು ಇರುತ್ತೆ, ಅಂದ್ರೆ ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಅನ್ನೋದಕ್ಕೆ ಒಂದಷ್ಟು ಹಣವನ್ನ ತೆಗೆದುಕೊಂಡು ಅವ್ರಿಗೆ ಕಾಯಿನ್ ಕೊಟ್ಟಿರ್ತಾರೆ. ಆದ್ರೆ ಅವರ ಸಮಸ್ಯೆಗೆ ಈಗ ಪರ್ಯಾಯವಾಗಿ ಏನು ವ್ಯವಸ್ಥೆಯನ್ನ ಕಲ್ಪಿಸ್ತಾರೆ ಅಂತ, ಈಗ ಕಾಯಿನ್ ತೆಗೆದುಕೊಂಡಿರ್ತಾರೆ, ಎಕ್ಸಿಟ್ ಆಗುವಾಗ್ಲೂ ಕೂಡ ತೆಗೆದುಕೋಬೇಕಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ದರದ ಬಗ್ಗೆ ಏನ್ ಮಾಹಿತಿ ಇದೆ ಅಂತ?
ಹೌದು ಸೌಖ್ಯ, ಇದ್ರ ಬಗ್ಗೆ ಅಂತಂದ್ರೆ ಸಾರ್ವಜನಿಕರು ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ತರ ಸಮಸ್ಯೆ ಆದ್ರೆ ಪದೇ ಪದೇ ನಮ್ಗೆ ಅಂತಂದ್ರೆ ಮೆಟ್ರೋದಲ್ಲಿ ಓಡಾಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು. ಆದ್ರೆ BMRCL ಅಧಿಕಾರಿಗಳು ಯಾರು ಕೂಡ ಆತಂಕ ಪಡುವ ಅಗತ್ಯ ಇಲ್ಲ. ಒಂದು ವೇಳೆ ಆ ರೀತಿಯಾಗಿ ಏನಾದರೂ ತಡ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಆದಂತಹ ಒಂದು ಪರ್ಯಾಯ ಮಾರ್ಗವನ್ನು ಕೂಡ ನಾವು ನಿಮ್ಗೆ ಹೇಳ್ತೇವೆ. ಅದಕ್ಕೆ ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅದಕ್ಕೆ ರಿಟರ್ನ್ ಮಾಡ್ಬೇಕಾದಂತಹ ಸಾಧ್ಯತೆ ಬಂದ್ರೆ ಹಣ ಕೂಡ ನಾವು ಮರುಪಾವತಿಯನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಸಾರ್ವಜನಿಕರಿಗೆ ಅಂತಂದ್ರೆ ಈ ಮೆಟ್ರೋ ಪ್ರಯಾಣಿಕರಿಗೆ ಅಂತಂದ್ರೆ ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸೌಖ್ಯ.
ಓಕೆ, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.